ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಿತ್ರದುರ್ಗದ ನಿವಾಸಿ ಜ್ಯೋತಿ ಅವರು ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸುವಂತೆ ಮನವಿ ಮಾಡಿದ್ದಾರೆ. ಕುಟುಂಬಕ್ಕಾಗಿ ಬದುಕಲು ಹೆಲ್ಮೆಟ್ ಧರಿಸುವುದು ಅತ್ಯಗತ್ಯ ಎಂದು ಅವರು ಹೇಳಿದ್ದಾರೆ. ಲೋಕಲ್ ಆಪ್ ಜೊತೆ ಮಾತನಾಡಿದ ಅವರು, ಟ್ರಾಫಿಕ್ ನಿಯಮಗಳ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸುವುದು ಮುಖ್ಯ ಎಂದರು. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಅವರು ತಿಳಿಸಿದ್ದಾರೆ.
ಏನೋ ನಡೀತಿದೆಯಲ್ಲ ಅಂತ ಬಂದ್ವಿ. ಅವಾಗ ಈ ಥರ ನಡೀತಿದೆ ಅಂತ ನಾನು ಹೋಗ್ಬೇಕು ಅನ್ನಿಸ್ತು. ಅದಕ್ಕೆ ಬಂದ ಕ್ವಶನ್ ಕೇಳಿದ್ವಿ, ಅದಕ್ಕೆ ಆನ್ಸರ್ ಕೊಟ್ವಿ ಅದಕ್ಕೆ.
ಅಲ್ಲ, ಹೇಳಿ, ಟ್ರಾಫಿಕ್ ಬಗ್ಗೆ ರೂಲ್ಸ್ ಎಲ್ಲ ಹೇಳಿದ್ರು, ಹಾಗಾಗಿ ನಮಗೆ ಹೇಳಿ ಹೇಳಿ, ಅದನ್ನ ಹೇಳಿ.
ಅದೇ ರೂಲ್ಸ್ ಎಲ್ಲ ಹೇಳಿ.
ಹಾಂ.
ಅವರು ಪ್ರತಿಯೊಂದು ಏನೇನು ಅಂದ್ರೆ ನಮಗೆಲ್ಲ ಗೊತ್ತಿರಬೇಕು ಅನ್ನೋ ಉದ್ದೇಶಕ್ಕೆ ಅವರು ಈ ತರ ಮಾಡ್ತಿದ್ದಾರೆ ಅಂತ ನನ್ನ
ಅದೇ ಟ್ರಾಫಿಕ್ ರೂಲಿನ ಬಗ್ಗೆ.
ಟ್ರಾಫಿಕ್ ರೂಲ್ಸ್ ಎಲ್ಲ ತಿಳ್ಕೊಬೇಕು, ಎಲ್ಲರೂ ಗೊತ್ತಿರಬೇಕು. ಈಗ ಎಷ್ಟೊಂದು ಅಪಘಾತ ಆಗ್ತಿದಾವೆ, ಅವೆಲ್ಲ ತಡಿಬೇಕಂದ್ರೆ ಇವೆಲ್ಲ ತಿಳ್ಕೊಂಡಿರ್ಬೇಕು ಅನ್ನೋ ಉದ್ದೇಶಕ್ಕೆ ಅವರು ಈ ತರ ಇದು ಮಾಡ್ತಿದ್ದಾರೆ. ತುಂಬಾ ಒಳ್ಳೇದು ಅದು ಮಾಡ್ತಿರೋದು.
ನಿಮ್ಮ ಹೆಸರು?
ಜ್ಯೋತಿ.
ಎಲ್ಲಿ ಊರು?
ಇದೇ ದುರ್ಗ ಸರ್, ಚಿತ್ರದುರ್ಗ.